ಸಹೃದಯಿ ಪ್ರೇಕ್ಷಕ ವರ್ಗದವರಿಗೆ ನಾವು ತಲೆಬಾಗಿ ವಂದಿಸಿಕೊಳ್ತಾ ಇದ್ದೇವೆ. ಶ್ರೀ ಮಹಾಸತಿ ಅಮ್ಮನವರು ಚೌಡಿ ನಾಗ ಯಕ್ಷಿ ಜಟ್ಟಿಗೇಶ್ವರ ದೇವಾಲಯ, ದೀಪಯ್ಯನ ಮನೆ, ದೊಡ್ಡಗುಂದ, ಮಂಕಿ. ಈ ಪುಣ್ಯ ಸ್ಥಳದಲ್ಲಿ ದೈವ ದೇವರುಗಳು ನೆಲೆಸಿರುವಂತಹ ಈ ಪವಿತ್ರವಾದಂತಹ ಸ್ಥಾನದಲ್ಲಿ ಆ ಸದ್ಭಕ್ತರು ಕುಟುಂಬದವರೆಲ್ಲರೂ ಜೊತೆಯಾಗಿ ಯಕ್ಷಗಾನದಂತಹ ಒಂದು ಚಾಕ್ಷುಷ ಯಜ್ಞವನ್ನು ಮಾಡುವುದಕ್ಕೆ ನಮಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ಶ್ರೀಕೃಷ್ಣ ಪಾರಿಜಾತ ಎನ್ನುವಂಥ ಒಂದು ಅಪರೂಪವಾದಂತಹ ಯಕ್ಷಗಾನ ಪ್ರಸಂಗ. ಇರುವುದು ಕಡಿಮೆಯ ಬೆರಳೆಣಿಕೆಯ ಕಲಾವಿದರಾಗಿರ್ಬೋದು ಈ ಪ್ರಸಂಗದಲ್ಲಿ, ಆದರೆ ಉತ್ತಮ ಮೌಲ್ಯಾಧಾರಿತವಾದಂತಹ ಒಂದು ಪ್ರಸಂಗ, ಕೇವಲ ಒಂದು ಹಾಸ್ಯವಾದಂತಹ ಪ್ರಸಂಗ ಅಲ್ಲ. ಒಂದು ಕೋಣೆಯ ಒಳಗೆ ನಡೆಯುವ ಕತೆ, ಗಂಡ ಹೆಂಡತಿಯ ಪ್ರಣಯ ಕಲಹ ಅಂತ ಅದಕ್ಕೆ ಹೆಸರು. ಹಾಗಾದರೆ ಹೆಂಡತಿಗೆ ಸಿಟ್ಟು ಬಂದರೆ ಗಂಡ ಏನು ಮಾಡಬೇಕು? ಯಾಕೆ ಈ ವಿಚ್ಛೇದನ ಆಗುತ್ತದೆ? ಯೋಚನೆ ಮಾಡಿ. ಹೊಂದಾಣಿಕೆ ಇಲ್ಲದಿದ್ದರೆ ಇಲ್ಲ. ಹೆಂಡತಿಗೆ ಸಿಟ್ಟು ಬಂತು ಅಂತ ಹೇಳ್ಕೊಂಡು ಗಂಡನೂ ಸಿಟ್ಟು ಮಾಡಿಕೊಂಡ್ರೆ ಸಂಸಾರ ಹೋಯಿತು. ಸತ್ಯಭಾಮೆ ಸಿಟ್ಟು ಮಾಡಿಕೊಳ್ತಾಳೆ. ಕೃಷ್ಣ ದೇವರಾದರೂ ಅವಳ ಮುಂದೆ ತಲೆ ತಗ್ಗಿಸಿಕೊಂಡು ಕೈ ಮುಗಿದುಕೊಂಡು ತಪ್ಪಾಯಿತು ನನ್ನದು, ತಪ್ಪಾಯಿತು ನನ್ನದು ಅಂತ ಮನ್ನಿಸೇ ನಾರಿ ನನ್ನ ಮನ್ನಿಸೆ. ಅದು ಜಗತ್ತಿಗೆ ಕೊಟ್ಟ ಸಂದೇಶ. ಹಾಗಾದರೆ ಹೆಂಡತಿಗೆ ಸಿಟ್ಟು ಬಂದಾಗ ಗಂಡ ಸಮಾಧಾನ ಪಡಿಸುವುದು, ಗಂಡನಿಗೆ ಸಿಟ್ಟು ಬಂದಾಗ ಹೆಂಡತಿಗೆ ಸಮಾಧಾನ ಪಡಿಸಿದರೆ ಮಾತ್ರ ಸಂಸಾರ ಉಳಿಯುತ್ತದೆ. ಅದರ ಬದಲು ಗಂಡನಿಗೆ ಸಿಟ್ಟು ಬಂದಾಗ ಹೆಂಡತಿ ಅಡುಗೆ ಕೋಣೆಗೆ ಹೋಗಿ ಪಾತ್ರೆ ಶಬ್ದ ಮಾಡಿದರೆ ಮನೆ ಒಡೆಯುತ್ತದೆ ಅಷ್ಟೇ. ಇಂತಹ ಒಂದು ಯಾವುದೇ ಪೌರಾಣಿಕ ಆಖ್ಯಾನಗಳಿರಲಿ, ಒಂದೊಂದು ಮೌಲ್ಯಗಳನ್ನು, ಒಂದೊಂದು ಆದರ್ಶಗಳನ್ನು ನಮಗದು ಕೊಟ್ಟೇ ಕೊಡುತ್ತದೆ. ಅಂತಹ ಒಂದು ಪೌರಾಣಿಕ ಯಕ್ಷಗಾನವನ್ನು ಉತ್ತಮವಾದಂತಹ ರೀತಿಯಲ್ಲಿ ಸವಿದಂತಹ ಪ್ರೇಕ್ಷಕ ವರ್ಗದವರಂತಹ ನಿಮಗೆ, ಕಲಾವಿದರಂತಹ ನಾವೆಲ್ಲರೂ ಸೇರಿ ಅನಂತಾನಂತ ಕೃತಜ್ಞತೆಗಳನ್ನು ಅರ್ಪಿಸಿ, ಒಟ್ಟಾಗಿ ಈ ಮಂಕಿಯ ಪ್ರದೇಶದ ನೀವೆಲ್ಲರೂ ಕಲಾವಿದರಿಗೆ ಕೊಡುವಷ್ಟು ಪ್ರೋತ್ಸಾಹ ಇನ್ನೆಲ್ಲಿಯೂ ಕೊಡುವುದಿಲ್ಲ. ಅಂತಹ ನಿಮಗೆಲ್ಲರಿಗೂ ಮತ್ತೆ ಮತ್ತೆ ನಾವು ತಲೆಬಾಗುತ್ತಾ ಇದ್ದೇವೆ. ಇಂತಹ ರೀತಿಯಂತಹ ಸಣ್ಣ ಸಣ್ಣ ದೇವಸ್ಥಾನಗಳಿರಬಹುದು, ದೇವಸ್ಥಾನ ಸಣ್ಣದಿರಬಹುದು, ಶಕ್ತಿ ಸಣ್ಣದಲ್ಲ, ನಂಬಿದವರು ಸಣ್ಣವರಲ್ಲ. ಕೊಡುವಂತಹ ಮನಸ್ಸನ್ನು ಆ ದೇವರು ಕೊಡಲಿ. ಇದೇ ರೀತಿಯಲ್ಲಿ ನಡೆಸಿ, ಇದೇ ರೀತಿಯ ಯಕ್ಷಗಾನ ಕಾರ್ಯಕ್ರಮ ನಡೆಯುತ್ತಾ ಇರಲಿ ಎನ್ನುವ ಹಾಗೆ ಕೇಳಿಕೊಳ್ಳುತ್ತಾ, ಕಥಾನಕಕ್ಕೆ ಮಂಗಳವನ್ನು ಹಾಡುವುದಕ್ಕೆ ನಿಮ್ಮಲ್ಲಿ ಅಪ್ಪಣೆಯನ್ನು ಕೇಳಿಕೊಳ್ತಾ ಇದ್ದೇವೆ.